ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ತಮ್ಮ ಎಲ್ಲರಿಗೂ ಕೂಡ ನಾವು ಕರೆದಿರುವ ಉದ್ದೇಶ, ನಾವು ಕಳೆದ ಒಂದು ವರ್ಷದಲ್ಲಿ ತಾವು ನೋಡ್ತಾ ಇದ್ದೀರಿ, ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಒಂದು ಗುಣಮಟ್ಟದ ಶಿಕ್ಷಣ ಹಾಗೂ ನಮ್ಮ ರಿಸಲ್ಟ್ಗಳಲ್ಲಿ ಒಂದು ಒಳ್ಳೆಯ ಬದಲಾವಣೆಯನ್ನು ತರಬೇಕು ಅಂತ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. ತಮ್ಗೆಲ್ಲರಿಗೂ ಕೂಡ ಇದು ಗೊತ್ತಿದೆ ಅಂತ ನಾನು ಭಾವಿಸ್ತೀನಿ. ತಾವು ಪೇಪರಲ್ಲಿ ಎಲ್ಲ ನೋಡಿರ್ಬೋದು. ಸೊ ಮಿಷನ್ ವಿದ್ಯಾಕಾಶಿ ಅಂತ ಆ, ದಯಮಾಡಿ ಎಲ್ಲರೂ ಇದರ ಬಗ್ಗೆ ತಿಳ್ಕೊಬೇಕು ಅಂತ ನಾನು ಕೇಳ್ಕೊಳ್ತೀನಿ. Because ಇದು ಇದೇನ ಜಿಲ್ಲಾಡಳಿತ ಮಾತ್ರ ಮಾಡುವಂಥದ್ದಲ್ಲ, ಇದರ ಉದ್ದೇಶ ಯಾವುದೋ ಒಂದು ಬದಲಾವಣೆಯನ್ನು ತರೋದಕ್ಕೆ ತಾವು ಎಲ್ಲರೂ ಕೂಡ ಒಂದು ರೀತಿ ನಮ್ಗೆ ಸಹಕರಿಸಬಹುದು ಅಂತದಕ್ಕೆ ನಾವು ತಮ್ಮನ್ನೆಲ್ಲ ಇವತ್ತು ಕರೆದಿದ್ದೀವಿ. ತಾವು ಕೂಡ ನಮ್ಮ ಜಿಲ್ಲೆಯ ವಿವಿಧ ಆ, ತಾಲೂಕುಗಳಿಂದ ಹಳ್ಳಿಗಳಿಂದೆಲ್ಲ ತಾವು ಬಂದಿದ್ದೀರಿ. ತಾವು ಈ ಒಂದು ಸಭೆಗೆ ಆ, ಬಂದಿದ್ದಕ್ಕೆ ನಾನು ಜಿಲ್ಲಾಡಳಿತ ಪರವಾಗಿ, ಶಿಕ್ಷಣ ಇಲಾಖೆ ಪರವಾಗಿ ತಮ್ಮ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳು ಹಾಗೂ ಸ್ವಾಗತವನ್ನು ನಾನು ಕೋರ್ತೀನಿ. ಹಾಗೂ ಇದರಲ್ಲಿ ಇವತ್ತಿನ ಒಂದು ಚರ್ಚೆಯಲ್ಲಿ ತಾವು ಕೂಡ ಏನಾದರೂ ತಮ್ಮ ಸಲಹೆ ಸೂಚನೆಗಳಿದ್ರೆ ಕೊಡ್ಬೋದು. ಆ, ಪ್ರಮುಖವಾಗಿ ಆ, ಇಲಾಖೆ ಯೋಜನೆಗಳ ಬಗ್ಗೆ ಈಗಾಗಲೇ ಅವರು ನಮ್ಮ ಇಲಾಖೆಯವರು ಕೂಡ ತಮಗೆ ತಿಳಿಸಿದ್ದಾರೆ. ಇದನ್ನ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಿಗಮ ಫಸ್ಟ್ ಆಫ್ ಆಲ್ ನಿಗಮ ಮತ್ತು ಇಲಾಖೆಯವರು ಏನೇನು ಸ್ಕೀಮ್ಸ್ ಗಳಿದಾವೆ ಇವತ್ತು ಇಲ್ಲಿರುವ ಸುಮಾರು ಜನಕ್ಕೆ ಅದು ಗೊತ್ತಾಗೋದಿಲ್ಲ. ಸೊ ಅದನ್ನು ತಾವು ಕೂಡ ಆ, ತಾಲೂಕು ಮಟ್ಟದಲ್ಲಿ ಆಗ್ಲಿ, ತಮ್ಮ ತಮ್ಮ ಮಟ್ಟದಲ್ಲಿ ಆಗ್ಲಿ ಇದರ ಬಗ್ಗೆ ನಾವು ವ್ಯಾಪಕವಾದ ಒಂದು ಪ್ರಚಾರವನ್ನು ಮಾಡಿ, ನಾವು ಇದನ್ನು ಕನ್ಸೈಸ್ ಮಾಡಿ ಒಂದು ಪ್ಯಾಂಪ್ಲೆಟ್ ಕೂಡ ನಾವು ಮಾಡಿ ಅಂತ ಹೇಳಿದೀವಿ. ಸೊ ತಾವು ಎಲ್ಲಿ ಎಲ್ಲ ಕೂಡ ತಮ್ಮ ಆ, ಸ- ತಮ್ಮ ಸಂಘಗಳಿರ್ಬೋದು, ತಮ್ಗಂತ ಒಂದು ಆರ್ಗನೈಸೇಷನ್ಸ್ ಇರ್ಬೋದು, ಅಲ್ಲಿ ಎಷ್ಟು ಪ್ರಯತ್ನ ಮಾಡಿ ನಮ್ಮ ಎಲ್ಲ ಇಲಾಖೆಯ ಸ್ಕೀಮ್ಸ್ ಗಳನ್ನು ವ್ಯಾಪಕವಾಗಿ ನಮ್ಗೆ ಪ್ರಚಾರ ಮಾಡಿದಲ್ಲಿ ನಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಅರ್ಜಿಗಳನ್ನು ನಾವು ಸ್ವೀಕೃತ ಮಾಡಿ ಅರ್ಹ ಫಲಾನುಭವಿಯನ್ನು ಆಯ್ಕೆ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ಕೆಲವೊಮ್ಮೆ ಏನಾಗ್ತದೆ, ಕೆಲವೊಂದು ಸ್ಕೀಮ್ಗಳನ್ನು ಪದೇ ಪದೇ ಅವರೇ ತಗೊಳ್ಳುತ್ತಾ ಇರೋದು. ಆಮೇಲೆ ಕೆಲವೊಂದು ಜನ ನಮ್ಮ ಹತ್ರ ಜನತಾ ದರ್ಶನಲ್ಲಿ ಆಗ್ಲಿ, ನಾರ್ಮಲ್ ಅರ್ಜಿ ಕೊಡುವಾಗ್ಲಿ ನಾವು ನೋಡ್ತಾ ಇರ್ತೀವಿ, ಈ ತರ ಒಂದು ಸ್ಕೀಮ್ ಇರುವುದೇ ಅವ್ರಿಗೆ ಗೊತ್ತಾಗೋದಿಲ್ಲ. ಆಮೇಲೆ ಯಾವುದಕ್ಕೆ ಯಾವ ಸ್ಕೀಮ್ ಅನ್ನು ಬಳಸಬೇಕು ಎಂಬುದನ್ನು ಕೂಡ ಅವ್ರಿಗೆ ಮಾಹಿತಿ ಇರುವುದಿಲ್ಲ. ಸೊ ಆ ನಿಟ್ಟಿನಲ್ಲಿ ಇದು ಇವತ್ತು ಏನ್ ತಮ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಇದನ್ನ ಪ್ಯಾಂಪ್ಲೆಟ್ ಆಗಿ ಕನ್ಸೈಸ್ ಮಾಡಿ ತಮ್ಗೆ ನಾವು ಕಳಿಸ್ತೀವಿ. ಇದನ್ನ ಸಾಕಷ್ಟು ತಾವು ವ್ಯಾಪಕ ಪ್ರಚಾರ ಮಾಡಿ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಗೆ ಕೇಳ್ಕೊಳ್ತೀನಿ. ಎರಡನೇದಾಗಿ ನಾವು ಶೈಕ್ಷಣಿಕ ವಲಯದಲ್ಲಿನೂ ಕೂಡ ಇವತ್ತು ಸುಮಾರು ಸುಧಾರಣೆ ಮಾಡಬೇಕು ಅಂತ ಜಿಲ್ಲಾಡಳಿತ ಮುಂದಕ್ಕಾಗಿದೆ. ಸೊ ಲಾಸ್ಟ್ ಇಯರ್ ನಾವು ಏನ್ ಮಾಡಿದೀವಿ ಅಂದ್ರೆ, ನಾನು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ವಿದ್ಯಾಕಾಶಿ ಅಂತ ಮಿಷನ್ ಅಲ್ಲಿ ನಾವು ಏನ್ ಮಾಡಿದೀವಿ, ಫಸ್ಟ್ ಜೂನ್ ತಿಂಗಳಲ್ಲಿ ಶಾಲಾ ಪ್ರಾರಂಭ ಆಗುವ ಸಂದರ್ಭದಲ್ಲಿ ಒಂದು ಬೇಸ್ ಲೈನ್ ಟೆಸ್ಟ್ ಅಂತ ಒಂದು ಮಾಡಿದ್ವಿ. ಅಂದ್ರೆ ಎಲ್ಲಾ ಮಕ್ಕಳನ್ನು ಕೂಡ ನಾವೇ ಇಡೀ ಜಿಲ್ಲೆಯಿಂದಲೇ ಒಂದೇ ಪರೀಕ್ಷೆ, ನಾವು ಹೆಂಗೆ ಪಬ್ಲಿಕ್ ಎಕ್ಸಾಮ್ ನಡೀತದೆ ಆ ತರ ಎಲ್ಲಾ ಸಬ್ಜೆಕ್ಟ್ಗಳನ್ನ ಆರು ಸಬ್ಜೆಕ್ಟ್ ಲ್ಯಾಂಗ್ವೇಜ್ ಎಲ್ಲ ಸೇರಿ ನಾವು ಒಂದು ಕ್ವಶನ್ ಪೇಪರ್ ಅನ್ನು ನಮ್ಮ I I T Dharwad ಅವರ ಸಂಯುಕ್ತ ಆಶ್ರಯದಲ್ಲಿ ನಾವು ಅದನ್ನು ತಯಾರಿ ಮಾಡಿದ್ವಿ. ಸೊ ಇಲ್ಲಿ ನಾವು ಮಿಷನ್ ವಿದ್ಯಾಕಾಶಿ ಕೆಳಗಡೆ ಇಲ್ಲಿ ನಮ್ಮ ಜಿಲ್ಲೆನಲ್ಲೇ ಕೆಲಸ ಮಾಡ್ತಾ ಇರುವ ಒಳ್ಳೆಯ ಶಿಕ್ಷಕರುಗಳೆಲ್ಲ ಕೂಡ ನಾವು ತಗೊಂಡು ಅವರ ಒಂದು ಆ, ಸಹಭಾಗಿತ್ವದಲ್ಲಿ ಇದನ್ನು ನಾವು ಪ್ರಿಪೇರ್ ಮಾಡಿ ಎಲ್ಲರಿಗೂ ಕೂಡ ಒಂದು ದಿವಸ ನಾವು ಅದನ್ನು ಮಾಡಿದ್ವಿ. ಆ ಎಕ್ಸಾಮ್ ನೀವು ಲಾಸ್ಟ್ ಇಯರ್ ನೋಡಿದ್ರೆ ಸುಮಾರು ಮೂವತ್ತು ಸಾವಿರ ಜನ ಎಸ್ ಎಸ್ ಎಲ್ ಸಿ ನಲ್ಲಿ ಓದ್ತಾ ಇರೋದು. ಅದರಲ್ಲಿ ನಾವು ಇದನ್ನು ಹೆಂಗೆ ಇದ್ದಾರೆ ಮಕ್ಕಳು, ಅವರ ಕಲಿಕೆ ಹೆಂಗಿದೆ ಅಂತ ನಾವು ನೋಡಿದಾಗ ಸುಮಾರು ಎಂಟು ಸಾವಿರ ಜನ ಅದರಲ್ಲಿ ತುಂಬಾ ಆ ಎಕ್ಸಾಮ್ ನಲ್ಲಿ ತುಂಬಾ ಕಡಿಮೆ ಅಂಕಗಳನ್ನು ತಗೊಂಡಿದ್ದಾರೆ, ಸರಿಯಾಗಿ ಪರ್ಫಾರ್ಮ್ ಮಾಡಿಲ್ಲ ಅವರು. ಅವರನ್ನ ನಾವು ಏನ್ ಮಾಡಿದೀವಿ ಅಂದ್ರೆ ಅವ್ರಿಗೆ ಸ್ಪೆಷಲ್ ಆಗಿ ಅವ್ರಿಗೆ ನಾವು ಕಲಿಕೆನಲ್ಲಿ ಫೋಕಸ್ ಕೊಡ್ಬೇಕು. ಅವರು ಎಲ್ಲಾ ಮಕ್ಕಳ ಜೊತೆಗೆ ಹಿಂಗೆ ಕೂತಿದ್ರೆ ಅವ್ರಿಗೆ ಅಷ್ಟು ಅರ್ಥ ಆಗೋದಿಲ್ಲ, ಮತ್ತೆ ಅವ್ರು ಫೇಲ್ ಆಗುವ ಸಂಭವ ಇರ್ತದೆ ಅಂತ ಹೇಳಿ ಅವರನ್ನು ಒಂದು ಸಪರೇಟ್ ಕ್ಲಾಸ್ ಅಲ್ಲಿ ಹೆಚ್ಚು ಫೋಕಸ್ ಮಾಡಿ ಅವ್ರಿಗೆ ಡೈಲಿ ಬರವಣಿಗೆ ಎಲ್ಲ ಮಾಡೋದಕ್ಕೆ ನಾವು ಮಾಡಿದ್ವಿ. ಅದರಲ್ಲಿ ನಮಗೆ ಏನು ನೋವಾಗಿರುವ ವಿಷಯ ಏನಂದ್ರೆ, ಕೆಲವೊಮ್ಮೆ ಅವರಿಗೆ ಓದೋದಕ್ಕೆ, ಬರೋದಕ್ಕೆ, ಬರೆಯೋದಕ್ಕೆ ಕೂಡ ಅವ್ರಿಗೆ ಕಷ್ಟ ಆಗ್ತಾ ಇದೆ. ಸರಿಯಾಗಿ ಮಾತಾಡೋದು, ಮೂರು ಇಂಪಾರ್ಟೆಂಟ್ ವಿಷಯಗಳು ಬೇಕು. ಒಂದು ಮಾತಾಡೋದು, ಒಂದು ಬರೆಯೋದು ಅಲ್ವಾ, ಒಂದು ಇನ್ನೊಂದು ರೀಡಿಂಗ್ ಮಾಡೋದು. ಈ ಮೂರು ಸ್ಕಿಲ್ಸ್ ಏನಿದೆ ಅದನ್ನ ಸ್ವಲ್ಪ ಕೊರತೆ ಇರುವುದು ನಾವು ಕಂಡು ಬಂದಿರೋದ್ರಿಂದ ಅವರಿಗೆ ಸ್ಪೆಷಲ್ ಫೋಕಸ್ ಕೊಡೋಣ ಅಂತ ನಾವು ಅದನ್ನ ಐಡೆಂಟಿಫೈ ಮಾಡಿದ್ವಿ. ಆಮೇಲೆ ಚೆನ್ನಾಗಿ ಓದುವ ಮಕ್ಕಳಿಗೆ ಹೈಯೆಸ್ಟ್ ಮಾರ್ಕ್ ತಗೊಳ್ಳೋ ಮಕ್ಕಳು ಅದರಲ್ಲಿ ಪ್ರತಿಭೆ ಮಕ್ಕಳು ಇದ್ರು. ಸೊ ಅವ್ರಿಗೆ ಇನ್ನೂ ನಾವು ಸಿಕ್ಸ್ ಟ್ವೆಂಟಿ ಫೈವ್ ಮಾರ್ಕ್ಗೆ ಸಿಕ್ಸ್ ಟ್ವೆಂಟಿ ಫೈವ್ ಮಾಡಿ ಸ್ಟೇಟ್ ಲೆವೆಲ್ ಅಂಕಗಳನ್ನ ಮಾಡೋಕ್ಕೆ ಅವ್ರಿಗೆ ಸಪ್ರೇಟ್ ವರ್ಕ್ಶಾಪ್ಗಳು, ಅಭ್ಯಾಸ ಹಾಳೆಗಳು ಇದೆಲ್ಲನೂ ಕೊಟ್ಟಿದ್ದೀವಿ. ಸೊ ಈ ತರ ಇಲ್ಲಿಂದನೇ ಅವ್ರಿಗೆ ಪಾಸ್ ಮಾಡೋದಕ್ಕೆ ಯಾವ ರೀತಿ ಎಲ್ಲ ಏನ್ ಓದಬೇಕು ಅಂತ ಸಿಲೆಬಸ್ ವೈಸ್ ಅವ್ರಿಗೆ ನಾವೇ ಇಲ್ಲಿ ಪ್ರಿಪೇರ್ ಮಾಡಿ ಇಷ್ಟು ನೀವು ಪ್ರಾಪರ್ ಆಗಿ ಓದಿದ್ರೆ ನೀವು ಪಾಸ್ ಮಾಡ್ಬೋದು ಅಂತ ಒಂದು ಆತ್ಮಧೈರ್ಯ ತುಂಬಿದ್ವಿ. ಆಮೇಲೆ ಪ್ರತಿಯೊಂದು ತಾಲೂಕಿಗೆ ಕೂಡ ನಾವು ಹೋಗಿ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿರುವ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು, ಹೆಡ್ ಮಾಸ್ಟರ್ಗಳು ಇವರಿಗೆಲ್ಲರಿಗೂ ಕೂಡ ನಾವು ಕರೆದು.
ಇದುವರೆಗೂ ಸುಮಾರು ಮೂರು ಗಂಟೆಗಳ ಕಾಲ ವಿಸ್ತೃತವಾಗಿ ಶೈಕ್ಷಣಿಕ ಅಭಿವೃದ್ಧಿ ಕುರಿತು ಚರ್ಚೆ ನಡೆಸಿ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದ್ದಕ್ಕೆ ಎಲ್ಲ ಸಮಾಜದ ಮುಖಂಡರಿಗೆ ಜಿಲ್ಲಾಡಳಿತ ಪರವಾಗಿ ನಾನು ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇದನ್ನ ಆ ಎಲ್ಲ ಮುಖಂಡರನ್ನ ಇಲ್ಲಿ ಕರೆಸಿ ಇದು ಒಂದು ಆ, ಒಳ್ಳೆಯ ಉದ್ದೇಶದ ಕಡೆ ನಾವೆಲ್ಲ ಹೋಗ್ಬೇಕು ಅಂತ ಹೇಳಿ ಮಾರ್ಗದರ್ಶನ ನೀಡಿದ ಡಿ ಸಿ ಮೇಡಮ್ ಅವರು ಹಾಗೂ ಎಲ್ಲ ಅಧಿಕಾರಿ ವೃಂದರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ನಾ ಇನ್ನು ಸಭೆಯನ್ನ ಮುಕ್ತಾಯ.